Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಮಗೆ ಬಂದು ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಬ್ರೆಸ್ಟಲ್ಲಿ ಲಿಕ್ವಿಡ್ ಥರ ಲೀಕ್ ಆಗುತ್ತೆ. ಕೆಲವ್ರಿಗೆ ಸ್ವಲ್ಪ ಮಿಲ್ಕ್ ಜಾಸ್ತಿ ನೀರು ಹಾಗಿದ್ರೆ ಯಾವ ಥರ ಲೀಕ್ ಆಗುತ್ತೋ ಆ ಥರ ಲೀಕ್ ಆಗುತ್ತೆ. ಇದು ಯಾಕಾಗುತ್ತೆ ಅನ್ನೋ ಥರ ಎಲ್ಲನೂ ಕಮೆಂಟ್ ಮಾಡಿದ್ದೀರಾ. ಸೊ ಇದಕ್ಕೆ ಬಂದು ಒಂದು ರೀಸನ್ ಹೇಳಬೇಕು ಅಂತಂದರೆ, ಸೈಂಟಿಫಿಕ್ ಆಗಿ ಬಂದು ಮಗು ಹೊಟ್ಟೆಯಲ್ಲಿ ನಾಲ್ಕು ತಿಂಗಳು ಮಗು ಅಂದರೆ ನೀವು ಬಂದು ಒಂದು ಸಿಕ್ಸ್ಟೀನ್ ವೀಕ್ ರನ್ನಿಂಗ್ ಇದೆ ನಿಮಗೆ ಅನ್ನೋವಾಗ್ಲೇ ನಿಮ್ಗೆ ಏನಾಗುತ್ತೆ ಅಂತಂದರೆ, ಬ್ರೆಸ್ಟಲ್ಲಿ ನ್ಯಾಚುರಲ್ ಆಗಿ ಮಗುಗೆ ಫುಡ್ ತಯಾರಾಗೋದಕ್ಕೆ ಶುರು ಆಗುತ್ತೆ. ಇದು ಯಾಕಾಗತ್ತೆ ಅಂತಂದ್ರೆ, ನಿಮಗೆ ಬೇಬಿ ಹುಟ್ಟಿದ್ಮೇಲೆ ಮಗುಗೆ ಹಾಲು ಕೊಡ್ಬೇಕಲ್ವಾ, ಸಡನ್ ಆಗಿ ಹಾಲು ಬಂದು ಪ್ರೊಡಕ್ಷನ್ ಆಗಲ್ಲ. ಸೊ ಇದು ನಾಲ್ಕು ತಿಂಗಳಿಂದಾನೇ ನಡೆಯುವಂತಹ ಮ್ಯಾಜಿಕ್ ಇದು. ಸೊ ಈ ನಾಲ್ಕು ತಿಂಗಳಿಂದಾನೇ ಏನಾಗುತ್ತೆ ಅಂದ್ರೆ ಹಾಲು ಪ್ರೊಡ್ಯೂಸ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಪ್ರೆಗ್ನೆಂಟ್ ಹಾರ್ಮೋನ್ಸ್ ಏನ್ ಮಾಡುತ್ತೆ, ಪ್ರಮುಖ ಪಾತ್ರ ವಹಿಸೋದೇನು ಅಂತಂದ್ರೆ, ಮಗುಗೆ ಫುಡ್ ನಿಮ್ಮ ಹೊಟ್ಟೆಲಿ ಇರ್ಬೇಕಾದ್ರೇನೆ ಮಗುಗೆ ಫುಡ್ ಬಂದು ನಿಮ್ಮ ಬ್ರೆಸ್ಟ್ ಅಲ್ಲಿ ಉಂಟಾಗೋದಕ್ಕೆ ಶುರು ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸಿಕ್ ಸಿಕ್ಸ್ತ್ ಮಂತ್ ಅಲ್ಲೋ ಇಲ್ಲ ಸೆವೆಂತ್ ಮಂತ್ ಅಲ್ಲೋ ಸ್ನಾನ ಮಾಡುವಾಗ ಲೈಟಾಗಿ ನೀವು ಪ್ರೆಸ್ ಮಾಡಿ ಸ್ನಾನ ಮಾಡಿದ್ರೆ ನಾವು ಒಂಥರ ನಿಮಗೆ ಒಂಥರ ಬಂದು ಒಂದ್ ರೀತಿ ಏನೋ ಲೀಕ್ ಆದಂಗೆ, ನೀರ್ ಬಂದಂಗೆ, ಒಂಥರ ಹಾಲು ಮಿಲ್ಕಿ ವಾಟರ್ ಮಿಲ್ಕಿ ಲೀಕ್ ಆದಂಗೆ ನಿಮಗೆ ಫೀಲ್ ಆಗೋದು. ಸೊ ಇದು ಬಂದು ನಿಮ್ಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತಾನೋ ಇಲ್ಲ ಇನ್ನೇನೋ ತೊಂದರೆ ಆಗಿದೆ ಅಂತಾನೋ ಅನ್ಕೋಬೇಡಿ. ಇದು ನ್ಯಾಚುರಲ್ ಆಗಿ ನಿಮ್ಮ ಬಾಡಿ ನಿಮ್ಮ ಮಗುಗೆ ಪ್ರೊಡಕ್ಷನ್ ಮಾಡಿರೋದು ಮಿಲ್ಕ್, ಅದು ಫುಡ್, ಅದು ಮಗುವಿನ ಫುಡ್ ಅದು. ಸೊ ನೀವು ತಿನ್ನುವಂಥ ಊಟ ಏನು ಊಟ ಮಾಡ್ತೀರಾ ಅದ್ರ ಮೇಲೇನು ಬೇಸ್ ಆಗುತ್ತೆ. ನೀವು ಚೆನ್ನಾಗಿ ಒಂದು ಹೆಲ್ದಿ ಫುಡ್ಡು, ಸೊಪ್ಪು, ತರಕಾರಿ, ನಾನ್ ವೆಜ್ ಎಲ್ಲ ತಿಂದ್ರೆ ಮಿಲ್ಕ್ ಪ್ರೊಡಕ್ಷನ್ ಬಂದು ನಿಮಗೆ ಫೋರ್ತ್ ಮಂತಿಂದನೇ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಏನು ಮಾಡ್ತಾರೆ, ಜಾಸ್ತಿ ವೆಜಿಟೇರಿಯನ್ ಆಗಿ ಜಾಸ್ತಿ ತರಕಾರಿ ಬರೀ ಅಷ್ಟೇ ತಿನ್ಕೊಂಡು ಬಂದಿರ್ತಾರೆ ಪ್ರೆಗ್ನೆನ್ಸಿಲಿ, ಹಾಲೆಲ್ಲ ತಗೊಳ್ದೆ. ಅದೇನಾಗುತ್ತೆ ಅಂತಂದ್ರೆ ನಿಮಗೆ ಮಗು ಹುಟ್ಟಿದ್ಮೇಲೆ ಹಾಲು ಕಮ್ಮಿ ಬಿದ್ದಿರತ್ತೆ. ನಾನ್ ವೆಜ್ ಎಲ್ಲ ಚೆನ್ನಾಗಿ ಪ್ರೆಗ್ನೆನ್ಸಿಯಲ್ಲಿ ತಿಂದಿರುವಂಥವ್ರು, ಹಾಲು ಕುಡ್ದಿರೋರು, ಚೆನ್ನಾಗಿ ಮಿಲ್ಕ್ ಮಿಲ್ಕ್ ಚೆನ್ನಾಗಿ ಪ್ರೊಡಕ್ಷನ್, ಇವಾಗ ಏನು ನಾವು ಬಾಣಂತನದಲ್ಲಿ ತಿಂತೀವಿ ಆ ಥರ ಮಿಲ್ಕ್ ಪ್ರೊಡಕ್ಷನ್ ಆಗುವಂಥ ಫುಡ್ಸನ್ನು ಚೆನ್ನಾಗಿ ಹೆಚ್ಚಿಗೆ ತಗೊಂಡಿರೋ ಹೆಣ್ಮಕ್ಳಿಗೆ ಆ ಗರ್ಭಿಣಿ ಸ್ತ್ರೀಯರಾಗಿರುವಾಗ್ಲೇನೆ ಮಗುಗೆ ಹಾಲು ಚೆನ್ನಾಗಿ ಉತ್ಪತ್ತಿ ಆಗಿರುತ್ತೆ. ಮಗು ಹುಟ್ಟಿದ್ಮೇಲೆ ಜುನ್ನು ಹಾಲು ಅಂತ ತ್ರೀ ಡೇಸ್ ಬರುತ್ತೆ. ಸೊ ಫಸ್ಟ್ ಮೊದಲನೇ ಹಾಲದು ಮಗುಗೆ. ಸೊ ಅದನ್ನ ಮಗುಗೆ ಫೀಡ್ ಮಾಡೋಕ್ಕೆ ಡಾಕ್ಟರ್ಸ್ ಬಂದು ರೆಫರ್ ಮಾಡ್ತಾರೆ. ಅದನ್ನ ಕೊಟ್ಟಾದ್ಮೇಲೆ ಏನಾಗುತ್ತೆ ಅಂತಂದ್ರೆ ಹಾಲು ಚೆನ್ನಾಗಿ ಪ್ರೊಡಕ್ಷನ್ ಆಗುತ್ತೆ. ಸೊ ನಿಮ್ಮ ಬಾಡಿ ಬಂದು ಹಾಲನ್ನ ನ್ಯಾಚುರಲ್ ಆಗೇನೆ ಪ್ರೊಡಕ್ಟ್ ಪ್ರೊಡಕ್ಷನ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ನೀವು ತಿನ್ನೋ ಫುಡ್ ಮೇಲೆ ಅದು ಡಿಪೆಂಡ್ ಆಗೋದು. ಸೊ ಅದಕ್ಕೆ ಚೆನ್ನಾಗಿ ಹೆಲ್ದಿ ಫುಡ್ಡನ್ನು ತಗೊಳ್ಳಿ. ಇದರಿಂದ ಬಂದು ಯಾವುದೇ ರೀತಿ ತೊಂದರೆ ಇಲ್ಲ. ಮೇಯ್ನ್ ಆಗಿ ನಿಮ್ಮ ಮಗುವಿಗೆ ಹಾಲಿನ ಉತ್ಪತ್ತಿಗೋಸ್ಕರ ಆಗುವಂತಹ ವಿಷಯ ಇದು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಂತಂದ್ರೆ, ಇದನ್ನ ಇಸ್ಕಿ ತೆಗೆಯೋದಾಗ್ಲಿ, ಹಾಲನ್ನು ಹೊರಗೆ ತೆಗೆಯೋದಾಗ್ಲಿ, ಹಿಂಡಿ ತೆಗೆಯೋದಾಗ್ಲಿ ಮಾಡಬಾರ್ದು. ಆ್ಯಂಡ್ ನೆಕ್ಸ್ಟ್ ನಿಮಗೆ ಬ್ರೆಸ್ಟಿನ ಸೈಜ್ ಕೂಡ ಇಂಪ್ರೂವ್ ಆಗುತ್ತೆ, ಮತ್ತೆ ಬ್ರೆಸ್ಟ್ ಕಲರ್ ಕೂಡ ಚೇಂಜ್ ಆಗುತ್ತೆ. ಕೆಲವ್ರಿಗೆ ಫುಲ್ ಬ್ಲ್ಯಾಕ್ ಆಗುತ್ತೆ ನಿಪ್ಪಲ್ಸು, ನಿಪ್ಪಲ್ ಸುತ್ತ ಇರುವಂಥ ಸ್ವಲ್ಪ ಪರ್ಟಿಕ್ಯುಲರ್ ಏರಿಯಾ ಆ ಸ್ಕಿನ್ ಬಂದು, ಅಂದ್ರೆ ನಿಪ್ಪಲ್ ಸುತ್ತ ಇರುವಂಥ ಪರ್ಟಿಕ್ಯುಲರ್ ಸ್ಕಿನ್ ಬಂದು ನಿಮಗೆ ಬ್ಲ್ಯಾಕ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಅದು ಬಂದು ನ್ಯಾಚುರಲ್, ಫುಲ್ ನ್ಯಾಚುರಲ್. ಮತ್ತೆ ಒಂದು ಸ್ವಲ್ಪ ಗಟ್ಟಿ ಆಗೋದಕ್ಕೂ ಶುರು ಆಗುತ್ತೆ. ಮತ್ತೆ ಮಗುಗೆ ಹಾಲು ಉತ್ಪತ್ತಿ ಆಗ್ತಾ ಆಗ್ತಾ ಬ್ರೆಸ್ಟ್ ಸೈಜ್ ಕೂಡ ಇಂಪ್ರೂವ್ ಆಗುತ್ತೆ. ಒಂದ್ ವೇಳೆ ಬ್ರೆಸ್ಟ್ ಇಂಪ್ರೂವ್ ಆಗ್ತಲ್ಲ ನಮ್ಗೆ ಅನ್ನೋರು ಬಂದು ಆದಷ್ಟು ಆಯಿಲ್ ಮಸಾಜ್ ಮಾಡಿ, aloe vera gel, coconut oil ಹಾಕಿ ಮಸಾಜ್ ಮಾಡಿ. ನೀವು ಸ್ನಾನ ಮಾಡುವಾಗ ಒಂದು ಹತ್ತು ನಿಮಿಷ ಮಸಾಜ್ ಮಾಡಿ ಸ್ನಾನ ಮಾಡಿ, ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿರುತ್ತೆ ನಿಮಗೆ. ಸೊ ಈ ರೀತಿ ಕೂಡ ನೀವು ಟ್ರೈ ಮಾಡ್ಬೋದು. ಮತ್ತೆ ಇನ್ನೊಂದು ಏನಂತಂತಂದ್ರೆ ನಿಮಗೆ ಇದು ನ್ಯಾಚುರಲ್ ಆಗಿ ನಡೆಯುತ್ತೆ. ಒಂದು ವೇಳೆ ನಿಮಗೆ ಪ್ರೆಸ್ ಮಾಡಿನೂ ಹಾಲು ನಮಗೆ ಬರ್ತಾ ಇಲ್ಲ ಅಂದ್ರೆ ಪರವಾಗಿಲ್ಲ, ಬಿಟ್ಬಿಡಿ. ಮಗು ಹುಟ್ಟಿದ ಮೇಲೆ ಅದು ಖಂಡಿತವಾಗ್ಲೂ ಹಾಲು ಅನ್ನೋದು ಹೊರಗಡೆ ಬರುತ್ತೆ. ಬಟ್ ಹೇಗೂ ಹಾಲಿನ ಒಂದು ಪ್ರೊಡಕ್ಷನ್ ಅನ್ನೋದು ನಡೆದಿರತ್ತೆ. ಸೊ ಇದೇನೆ, ಇನ್ನೇನಿಲ್ಲ. ನಾಲ್ಕು ತಿಂಗಳಿಗೆಲ್ಲ ನಮ್ಮ ದೇಹ ಅಂದ್ರೆ ಹೆಣ್ಮಕ್ಳ ದೇಹ ಹೊಟ್ಟೆಲೇ ಬೆಳೀತಾ ಇರೋಂಥ ಮಗುಗೆ ಹಾಲು ಉತ್ಪತ್ತಿ ಮಾಡೋದಕ್ಕೆ ತಯಾರಾಗುತ್ತೆ. ಮಗು ಹುಟ್ಟಿದ ಮೇಲೆ ಆ ಹಾಲು ಮಗುಗೆ ಸೇರುತ್ತೆ. ಎಷ್ಟು ದೊಡ್ಡ ಆಶ್ಚರ್ಯ ಅಲ್ವಾ? ಖಂಡಿತವಾಗ್ಲೂ ಇದೊಂದು ಒಳ್ಳೆಯ ಅಮೇಝಿಂಗ್ ಥಿಂಗ್ ಅಂತಾನೆ ಹೇಳ್ಬೋದು. ದೇವರ ಸೃಷ್ಟಿಯಲ್ಲಿ ಇದೊಂದು ದೊಡ್ಡ ಅದ್ಭುತ ಇದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Take care, bye.